ಸೊ ಹಾಯ್, ಎಲ್ಲರಿಗೂ ಗೊತ್ತಿದೆ ಡಿಫ್ರೆಂಟ್ ಟೈಪಲ್ಲಿ ಎಗ್ ರೈಸ್ನ ಮಾಡ್ತಿರ್ತೀವಿ. ಈ ಸತಿ ಈ ಥರ ಎಗ್ ರೈಸ್ನ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಮನೇಲಿ ಇಷ್ಟ ಆಗುತ್ತೆ. ಸೊ ಈ ವಿಡಿಯೋ ಗೊತ್ತಾಗಬೇಕು ಅಂದರೆ ಟಿಲ್ ಎಂಡ್ ತನಕ ನೋಡಿ, ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ ನೋಡಿ. ಈಗ ನಾನು ಮೊದಲಿಗೆ ಒಂದು ಬಾಣಲಿ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಎರಡರಿಂದ ಮೂರು ಕಪ್ ಆಗುವಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀರು ಪೂರ್ತಿ ಕುದೀತಾ ಇದೆ ಅಂತಂದಾಗ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಖಾರ ನಿಮ್ಗೆ ಅಡ್ಜಸ್ಟ್ ತಕ್ಕಂಗೆ ಹಾಕೊ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ ಮತ್ತು ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ನೀಟಾಗಿ ಉಪ್ಪು ಖಾರ ಎಲ್ಲ ಮಿಕ್ಸಾಗಿ ನೀರಲ್ಲಿ ಇದು ಕರಗಬೇಕು. ಕರಗ್ತಾ ಇದೆ ಅಂತಂದಾಗ, ಒಂದು ಕುದಿ ಬರ್ತಾ ಇದೆ ಅಂತಂದಾಗ ಇದನ್ನು ಸ ಒಂದು ಸ್ಟವ್ನ ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಕೊಳ್ಳಿ. ಇವಾಗ ಒಂದು ಎರಡು ಎಗ್ಗನ್ನು ನಾನು ಒಂದು ಬ ಬೌಲಲ್ಲಿ ಹಾಕ್ಕೊಂಡು ನೀಟಾಗಿ ಬೌಲಲ್ಲೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದೆಲ್ಲ ನೀಟಾಗಿ ಮಿಕ್ಸ್ ಆಗಿದೆ ಅಂತಂದಾಗ ಕುದೀತಾ ಇರುವಂತಹ ನೀರಲ್ಲಿ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಲೋ ಫ್ಲೇಮ್ದಲ್ಲಿ ಇಟ್ಟಿರ್ತೀವಲ್ಲ, ಇವಾಗ ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಕೊಂಡು ನೀಟಾಗಿ ಇದು ಕುದಿಬೇಕು. ಕುದೀತಾ ಇದೆ ಅಂತಂದಾಗ ಒಂದು ಪ್ಲೇಟನ್ನು ಮುಚ್ಚಿ ಇನ್ನೊಂದು ಎರಡು ನಿಮಿಷ ಬಿಟ್ಟರೆ ಬಣ್ಣ ಉಬ್ಬುತ್ತಲ್ಲ, ಆ ರೀತಿಯಾಗಿ ಈ ಒಂದು ಎಗ್ ಉಬ್ಬುತ್ತೆ. ಸೊ ಎಗ್ ರೈಸಲ್ಲಿ ನಾವು ಈ ಥರ ಆಗಲ್ಲ, ಅದು ಆ್ಯಕ್ಚುಲಿ ನೀಟಾಗಿ ಎಲ್ಲ ಕಡೆ ಇದಾಗ್ಬಿಡುತ್ತೆ. ಈ ಥರ ಬಬಲ್ಗಳು ಬಾಯಲ್ಲಿ ಬರಬೇಕು ಅಂತಂದರೆ ನೀರಲ್ಲಿ ಈ ಥರ ಸ್ಪೆಷಲ್ ಇದೊಂಥರ ಬೇರೆ ಥರ ಒಂದು ಬಬಲ್ ಥರ ಬ ತಿನ್ನುವಾಗ ಬರುತ್ತೆ. ಈ ಥರ ಇದು ಉಬ್ಬುತ್ತೆ. ನೆಕ್ಸ್ಟ್ ಈ ನೀರನ್ನು ಬಿಟ್ಟು ಬರೀ ಎಗ್ ಪೀಸ್ಗಳೇನಿದೆಯೋ ಅದನ್ನಷ್ಟೇ ಹಾಕೋಬೇಕು. ಇದು ನೀರ ನೀರಿರುತ್ತೆ ಇದರಲ್ಲಿ, ನೀವು ಬೇಕಿದ್ರೆ ಹಿಂಡ್ಕೊಂಡು ಇಟ್ಕೋಬೋದು. ಹಾಗೆ ಇದನ್ನು ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡ್ಕೋಬೇಕು. ಸೊ ಈ ಥರ ಸಣ್ಣ ಪೀಸ್ಗಳು ಕಟ್ ಆಗಿದೆ ಅಂತಂದಾಗ ಒಂದು ಬಾಣಲಿಯಲ್ಲಿ ನಾನು ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಗ್ ರೈಸಿಗೆ ನೀವು ಏನೇನೆಲ್ಲ ಒಗ್ಗರಣೆ ಕೊಡ್ತೀರೋ ಸೊ ಅದೇ ಥರ ಎಲ್ಲ ಕ ಎಲ್ಲ ಥರ ಹಾಕ್ಬೋದು ನೀವು. ನಾನಿಲ್ಲಿ ನಿಂಬೆಹಣ್ಣು ತೊಗೊಳ್ತಾ ಇದ್ದೀನಿ. ನಾನು ಇಲ್ಲಿ ಟೊಮೆಟೊ ಬದಲಾಗಿ ನಿಂಬೆಹಣ್ಣು ತೊಗೊಳ್ತಾ ಇರೋದ್ರಿಂದ ಅವು ಟೊಮೆಟೊ ಹಾಕ್ಕೊಳ್ತಾ ಇಲ್ಲ. ಸೊ ಇವಾಗ ನಾ ಈರುಳ್ಳಿ ಬ್ರೌನ್ ಕಲರ್ಗೆ ಸ್ವಲ್ಪ ತಿರುಗಿದೆ ಅಂತಂದಾಗ ಒಂದು ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ ಮತ್ತು ನಿಮ್ಮ ಮನೇಲಿ ಯಾವುದಾದ್ರೂ ಗರಂ ಮಸಾಲೆ ಇತ್ತಂದರೆ ಅದನ್ನು ಕೂಡ ಹಾಕೋಬೋದು. ಸೊ ಸಣ್ಣಗೆ ಹೆಚ್ಚಿರುವಂತಹ ಎಗ್ ಇದು ಒಂದು ಎಗ್ ಪೀಸ್ಗಳೇನಿತ್ತು ಸೊ ಎಣ್ಣೆಯಲ್ಲಿ ನಾನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದರಲ್ಲಿರುವಂಥ ಮಸಾಲೆ ಎಲ್ಲ ಎಗ್ ಆಲ್ರೆಡಿ ಖಾರ ಉಪ್ಪು ಎಲ್ಲ ಆಗಿರುತ್ತೆ. ಸೊ ಮಸಾಲೆ ಎಲ್ಲ ಹೀರ್ಕೊಳ್ಳುತ್ತೆ. ಒಂದು ರೌಂಡ್ ಎಲ್ಲ ಮಿಕ್ಸ್ ಆಗಿದೆ ಅಂತಂದಾಗ ಸೊ ವೈಟ್ ಪ್ಲೇನ್ ರೈಸ್ ಏನು ಇರುತ್ತೋ ಸೊ ನಿಮ್ಗೆ ಎಷ್ಟು ಬೇಕೋ ಈ ಒಗ್ಗರಣೆಗೆ ಸೊ ಅಷ್ಟು ನೀವೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಮೇಲ್ಗಡೆ ಮತ್ತೆ ನೀವು ಯಾವುದೇ ಥರ ಮಸಾಲೆ ಹಾಕುವಂಥ ಅವಶ್ಯಕತೆ ಇಲ್ಲ, ಯಾಕಂತಂದರೆ ಒಗ್ಗರಣೆ ಟೈಮಲ್ಲೇ ನಾವೆಲ್ಲ ಹಾಕಿರೋದ್ರಿಂದ ನೀಟಾಗಿ ಅನ್ನದಲ್ಲಿ ಎಲ್ಲ ಮಿಕ್ಸ್ ಆಗುತ್ತೆ. ಒಂದು ರೌಂಡ್ ಎಲ್ಲ ನೀಟಾಗಿ ಮಿಕ್ಸ್ ಮಾಡಾದ ಬಳಿಕ ನೀವು ಲಾಸ್ಟಲ್ಲಿ ಟೊಮೆಟೊ ಹಾಕದೇ ಇರೋ ಕಾರಣ ಲಾಸ್ಟಲ್ಲಿ ನೀವು ನಾನು ನಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಸೊ ಫೈನಲಿ ಈ ಥರ ಕಾಣ್ತೈತೆ. ಕೊತ್ತಂಬರಿ ನಿಂಬೆಹಣ್ಣನ್ನು ನೀವು ನೀಟಾಗಿ ಹಾಕ್ಕೊಂಡ್ರೆ finally it's ready to eat. So ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಈ ರೆಸಿಪಿ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಸೊ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ and thank you for watching. Bye.